ದಿನಾಂಕ 7/3/2025ರಂದು ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಬಜೆಟನ್ನು ಮಂಡಿಸಿದ್ದಾರೆ. ಇಡೀ ರಾಷ್ಟ್ರದಲ್ಲಿಯೇ ಒಂದು ಉತ್ತಮ ಬಜೆಟ್, ಎಲ್ಲ ವರ್ಗದ ಜನರಿಗೆ ಸಮಪಾಲು ಸಮಬಾಳು ಅನ್ನಂಥ ಒಂದು ಬಜೆಟನ್ನು ಅವ್ರು ಕೊಟ್ಟಿದ್ದಾರೆ. ಆ ಬಜೆಟ್ ಓದುವಾಗ ಇನ್ನೂ ಕೊನೆ ಸಾಲ ಮುಖ್ಯಮಂತ್ರಿಗಳು ಓದಿರಲಿಲ್ಲ ಇನ್ನೂ, ಅಂದ್ರೆ ಅಷ್ಟು ಅರ್ಜೆಂಟ್ ಇತ್ತು BJPಯವರಿಗೆ. ಈ ಬಜೆಟ್ ಹಲಾಲ್ ಬಜೆಟ್ಟು, ಇದು ಮುಸ್ಲಿಮರ ಓಲೈಕೆ ಬಜೆಟ್ಟು, ಇನ್ನೂ ಓದೋದು ಮುಗಿದಿರಲಿಲ್ಲ ಅವ್ರದ್ದು. ಅಂದ್ರೆ ಇವ್ರಿಗೆ ಎಷ್ಟು ಅರ್ಜೆಂಟ್ ಇದೆ ಅಂದ್ರೆ ಮುಸ್ಲಿಮರ ಬಗ್ಗೆ ಟೀಕೆ ಮಾಡೋದಾಗಲಿ, ಆ ಬಜೆಟ್ ಬಗ್ಗೆ ಟೀಕೆ ಮಾಡೋದಾಗಲಿ ಅಷ್ಟು ಅರ್ಜೆಂಟ್ ಇತ್ತು ಇವರಿಗೆ. ಈ ರಾಜ್ಯದ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಇದು ಹಲಾಲ್ ಬಜೆಟ್ ಅಂತ ಹೇಳಿದ್ರು. ಇವ್ರು ಜಾಣರದಾರೋ ಮೂರ್ಖರದಾರೋ ನಮಗೇನು ಅಂತ ಅರ್ಥ ಆಗ್ತಾಯಿಲ್ಲ ರಾಜ್ಯದ ಜನರಿಗೆ. ಹಲಾಲ್ ಅನ್ನೋದು ಅರ್ಥನೇ ಮೊದಲು ಗೊತ್ತಿಲ್ಲ ಇವರಿಗೆ. ಹಲಾಲ್ ಅಂದ್ರೆ ಅದೊಂದು ಪವಿತ್ರ ಹೆಸರು. ಹಲಾಲ್ ಅಂದ್ರೆ ಪ್ಯೂರ್, ಉತ್ತಮ, ದೃಢೀಕೃತ. ಯಾವುದೇ ಒಂದು ವಸ್ತು ಇದು ಹಲಾಲ್ ಅಂತ ಹೇಳಿದ್ರೆ ದೃಢೀಕೃತ. ಅದೇ ದೃಢೀಕೃತ ಅಂದ್ರೆ ಲೀಗಲ್, ಕಾನೂನುಬದ್ಧವಾಗಿ ಇದು ದೃಢೀಕೃತ, ಅದರ ಅರ್ಥ. ಮತ್ತು ನೀವು ಇದಕ್ಕೆ ಹಲಾಲ್ ಅಂತೀರಂದ್ರೆ ಏನು ಅರ್ಥ ಅಂದ್ರೆ ನೀವು ಒಪ್ಕೊಂಡಂಗಾಯ್ತಲ್ಲ, ಇದು ಕಾನೂನುಬದ್ಧವಾಗಿ ಲೀಗಲ್ ಇದೆ, ದೃಢೀಕೃತ ಅಂತ ಹೇಳ್ದಂಗಾಯ್ತಲ್ಲ, ನಿಮ್ಮದ್ರ ಅರ್ಥನೇ ಗೊತ್ತಿಲ್ಲ. ಇನ್ನು ಮುಸ್ಲಿಮರಿಗೆ 4,500 ಕೋಟಿ ಬಜೆಟ್, ಮೈನಾರಿಟಿಗೆ, ಮುಸ್ಲಿಮರಿಗೆ ಕೇವಲ ಅಲ್ಲ, ಮೈನಾರಿಟಿ ಇಲಾಖೆಗೆ 4,500 ಕೋಟಿ ಬಜೆಟ್ ಇಟ್ಟಿದ್ದು ತಪ್ಪು, ಮುಸ್ಲಿಮರು ಓಲೈಕೆಗಾಗಿ ಇಟ್ಟಿದ್ದೀರಿ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಈ ಎಲ್ಲ ಸಮುದಾಯಗಳ ಸಲುವಾಗಿ 4,500 ಕೋಟಿ ಇಟ್ಟಿದ್ದು. ಹಾಂಗೆ ನೋಡಿದ್ರೆ ಈ 4,500 ಕೋಟಿ ಇಟ್ಟಿದ್ದನ್ನು ಈ ಸಮುದಾಯಗಳು ವಂಚಿತ ಆಗ್ಯಾವ ಅಂತ ಹೇಳ್ಬೇಕಾಗ್ತದೆ ಇವತ್ತು. ಈ ಸಮುದಾಯಗಳ ಜನಸಂಖ್ಯೆ ಎಷ್ಟು, ಈ ರಾಜ್ಯದ ಅಭಿವೃದ್ಧಿಯಲ್ಲಿ ಇವ್ರ ಪಾಲೆಷ್ಟು, ಈ ರಾಜ್ಯದ ಶ್ರಮಿಕ ವರ್ಗದಲ್ಲಿ ಇವ್ರ ಪಾಲೆಷ್ಟು, ಈ ರಾಜ್ಯದ ತೆರಿಗೆ ಕಟ್ಟೋದ್ರೊಳಗೆ ಇವ್ರ ಪಾಲೆಷ್ಟು, ಈ ಸಮುದಾಯಗಳದು ಅರ್ಥ ಮಾಡ್ಕೋಬೇಕು ಮಾತಾಡೋರು.
ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಪಂಗಡಗಳು ಬಿಟ್ಟರೆ ಎರಡನೇ ಅತಿ ದೊಡ್ಡ ಸಮುದಾಯ ಈ ರಾಜ್ಯದಲ್ಲಿ. ಈ ಸಮುದಾಯವನ್ನು ಕೇವಲ 4,500 ಕೋಟಿ ಕೊಟ್ಟಿದ್ದಕ್ಕೆ ಇವ್ರ ಹತ್ರ ಏನಾದರೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ಏನಾರ ತಲೆಯಾಗಿದ್ದರೆ ಇವರು ಪ್ರಧಾನಮಂತ್ರಿಗಳ ಘೋಷಣೆ, ಇನ್ನೂ ಬಜೆಟ್ ಕಡಿಮೆ ಇದೆ, ಭಾಳ ಕಡಿಮೆ ಕೊಟ್ಟಿದ್ದೀರಿ, ಕೇವಲ 1% ಕೊಟ್ಟಿದ್ದೀರಿ, 19% ಇದ್ದಂಥ ಒಂದು ಸಮುದಾಯಕ್ಕೆ ಕೇವಲ 1% ಬಜೆಟ್ ಕೊಟ್ಟಿದ್ದೀರಿ, ಇದು ತಪ್ಪಿದೆ, ಇದು ಸರಿಪಡಿಸಿ ಅಂತ ಹೇಳಬೇಕಾಗಿತ್ತು ಇವರು. ಅವಾಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದಕ್ಕೆ ಏನಾದರೂ ಒಂದು ಗೌರವ ಇರ್ತಿತ್ತು. ಇವತ್ತ ಕೇವಲ 4,500 ಕೋಟಿ ಬಜೆಟ್ ಈ ಮೈನಾರಿಟಿ ಇಲಾಖೆ ಕೊಟ್ಟಿದ್ದು ಈ ಸಮುದಾಯಗಳು ವಂಚಿತ ಆಗಿವೆ ಅಂತ ಹೇಳಬೇಕಾಗ್ತದೆ. ಇವತ್ತು ಸುಮಾರು 25,000 ಕೋಟಿ ಬಜೆಟ್ ಕೊಡಬೇಕಾಗಿತ್ತು, ಮುಖ್ಯಮಂತ್ರಿಗಳು ಮೀಸಲಿರಿಸಬೇಕಾಗಿತ್ತು. ಈ ಬಿಜೆಪಿ ಒತ್ತಡ ತಂತ್ರ, ಬೆದರಿಕೆ ತಂತ್ರ ಮೈನಾರಿಟಿಗಳನ್ನು ಇಲ್ಲಿಗೆ ತಂದು ನಿಂದಿರಿಸಿಬಿಟ್ಟಿದೆ. ಏನೇ ಮಾಡಿದ್ರು ಇವತ್ತು ಒತ್ತಡ ಹಾಕೋದು. ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಇದು ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದಾರೋ ಏನು ಸಚಿವ ಜಮೀರ್ ಅಹಮದ್ ಖಾನ್ ಅವರು ಬಜೆಟ್ ಮಂಡಿಸಿದಾರೋ ಅಂತ ಹೇಳ್ತಾ ಇದ್ದಾರೆ. ನಾ ಅವ್ರಿಗೊಂದು ಹೇಳ್ತೀನಿ, ಇವತ್ತು ಆ ಕಾಲನೂ ಬರ್ಬೋದು, ಜಮೀರ್ ಅಹಮದ್ ಖಾನ್ ಅವ್ರನ್ನೂ ಬಜೆಟ್ ಮಂಡಿಸೋ ಕಾಲ ಬರ್ಬೋದು ಅಂತ ನಾವು ಬಯಸ್ತೀವಿ. ನಿಮ್ದು ಹಂಗೆ ಯೋಚನೆ ಇತ್ತಂದ್ರೆ ಅದನ್ನೂ ಒಂದು ಬರಲಿ ಅಂತ ಟೈಮ್. ಜಮೀರ್ ಅಹಮದ್ ಖಾನ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಒಂದು ಬಜೆಟ್ ಮಂಡಿಸಲಿ, ಯಾಕಂದ್ರೆ ನಿಮ್ಮ ಬಯಕೆ ಅದೇ ಥರ ಇದೆ, ಅದು ಒಂದು ಕಾಲ ಬರ್ಬೋದು. ನೀವು ಪರಿಶಿಷ್ಟ ವರ್ಗಗಳ ಬಗ್ಗೆ ಒಂದು ಕಡೆ ಮಾತಾಡ್ತೀರಿ, ಅವ್ರ ಬಜೆಟ್ ಕಡಿಮೆ ಮಾಡಿದ್ರಿ, ಅವ್ರಿಗೆ ಬಜೆಟ್ ವಾಪಸ್ ತಗೊಂಡ್ರಿ ಅಂಥೇಳಿ. ಅದೇ ಟೈಮ್ದಲ್ಲಿ ಮುಸ್ಲಿಮರ ಬಜೆಟು ಯಾಕೆ ತಗೊಳ್ಳಿಲ್ಲ ಅಂತ ಕೇಳ್ತೀರಿ. ಆಯಾ ಆಯಾ ಸಮುದಾಯಗಳು ಬಜೆಟ್ದ ಹಣ ಪಡೆಯೋದು ಹಕ್ಕದು. ನೀವು ಆತ್ಮವಂಚನೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಪಾಪ ಪ್ರಜ್ಞೆ ಅನ್ನೋದಿಲ್ಲ, ನಿಮ್ಮ ಹತ್ರ ಮಾನವೀಯತೆ ಅನ್ನೋದಿಲ್ಲ. ಈ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿಗಳು, ನಮ್ಮ ಸಂಸತ್ ಸದಸ್ಯರು ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಬಿಜಾಪುರದಲ್ಲಿ ನೀವು ದಲಿತರ ಹಣ ವಾಪಸ್ ತಗೊಂಡಿದ್ದೀರಿ, ಅದೇ ಥರ ಮುಸ್ಲಿಮರ ಹಣ ಯಾಕೆ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ದಾರೆ. ನನಗಿಷ್ಟು ಕೆಟ್ಟ ಅನಿಸ್ತದಲ್ಲ, ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ ಅಂತ ನಾವೆಲ್ಲ ಅವ್ರಿಗೆ ಕೊಂಡಾಡ್ತೀವಿ, ಅವ್ರ ಬಗ್ಗೆ ಹೇಳ್ತೀವಿ. ನೀವು ಯಾರನ್ನ ಓಲೈಸಲಿಕ್ಕೆ ಮುಸ್ಲಿಮರು ಟೀಕೆ ಮಾಡ್ತಾ ಇದ್ದೀರಿ, ಮುಸ್ಲಿಮರ ಬಗ್ಗೆ ಇವತ್ತು ಬಜೆಟ್ ಯಾಕೆ ವಾಪಸ್ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ದೀರಿ. ನೀವು ಯಾರನ್ನು ಓಲೈಸಲಿಕ್ಕೆ, ಯಾರನ್ನ ಓಲೈಸಿ ನೀವು ಏನು ಪಡಿಬೇಕಂತಿದ್ರಿ? ಯಾವ ಆಸೆ ಕಾಡ್ತಾ ಇದೆ ನಿಮ್ಗೆ?
ಈ ಸಂದರ್ಭದಲ್ಲಿ ನಾನು ಇವತ್ತ ಒಬ್ಬ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ನೀವು ಹಿಂದಿನ ದಿನಗಳನ್ನು ನೆನಪು ಮಾಡ್ಕೋಬೇಕು. ನೀವು ರಾಜಕಾರಣ ಪ್ರವೇಶಿಸಿದ್ದೇ ಮುಸ್ಲಿಮರ ಬೆಂಬಲದಿಂದ. 25-30 ವರ್ಷಗಳ ಕಾಲ ನೀವು ಮುಸ್ಲಿಮರ ಬೆಂಬಲದಿಂದ ರಾಜಕಾರಣದಲ್ಲಿ ಸ್ಟ್ಯಾಂಡ್ ಆಗಿ ನಿಂತ ಬಳಿಕ ಇವತ್ತು 50 ವರ್ಷ ಪೂರೈಸ್ತಾ ಇದ್ದಾರೆ ನಿಮ್ಮ ರಾಜಕಾರಣದ. ನೀವು ಸತತವಾಗಿ 45 ವರ್ಷಗಳ ಕಾಲ ನೀವು ಅಧಿಕಾರದಲ್ಲಿದ್ದೀರಿ. ಮುಸ್ಲಿಮರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಎಲ್ಲ ಮೈನಾರಿಟಿ ಸಮುದಾಯಗಳು ಕೊಟ್ಟಿದ್ದಾವೆ, ಬೌದ್ಧರು ಕೊಟ್ಟಿದ್ದಾರೆ, ಸಿಖ್ಖರು ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ರು ಕೊಟ್ಟಿದ್ದಾರೆ, ಜೈನರು ಕೊಟ್ಟಿದ್ದಾರೆ. ಇವತ್ತು ನೀವು ಮೈನಾರಿಟಿ ಬಜೆಟ್ ಯಾಕೆ ತೊಗೊಳ್ಳಿಲ್ಲ, ಮುಸ್ಲಿಮರ ಬಜೆಟ್ ಯಾಕೆ ತೊಗೊಳ್ಳಿಲ್ಲ ಅಂತ ಕೇಳಿದ್ರಂದ್ರೆ ಅದನ್ನು ತಿದ್ದುಪಡಿ ಮಾಡ್ಕೋಬೇಕು ನೀವು ನಿಮ್ಮ ವಿಚಾರಗಳನ್ನು. ಈ ಸಂದರ್ಭದಲ್ಲಿ ನಾನು ಸಲಹೆ ಹೇಳ್ತೀನಿ ಅವ್ರಿಗೆ. ಅದರಲ್ಲಿನೂ ಸರ್ಕಾರ ಮಟ್ಟದಲ್ಲಿ ಮುಸ್ಲಿಮರು ಎಣ್ಣೆ ಆಗ್ತಾ ಇದೆ ಸರ್ಕಾರದ ಮಟ್ಟದಲ್ಲಿ.
ನೀವು ಅದ್ರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ. ನೀವು ಇಟ್ಟರು ಅನುದಾನನೇ ಯಾವುದೇ ಬರೀ ಅಲ್ಪಸಂಖ್ಯಾತರಿಲ್ಲ, ಪರಿಶಿಷ್ಟರಿಗೆ ಇಟ್ಟರು ಅನುದಾನ ಆಗ್ಲಿ ಅಥವಾ ನೀರಾವರಿಗೆ ಇಟ್ಟರು ಅನುದಾನ ಆಗ್ಲಿ, ಮೀಸಲಿಡೋ ಅನುದಾನನೇ ಬಳಕೆ ಆಗ್ತಾ ಇಲ್ಲ.
ಅದು ಹೇಳಿದೆ ಆಗಲಿ, ನಾವು ಏನು ಹೇಳಿದೀವಿ ಅಂದ್ರೆ ವಂಚಿತ ಆಗ್ತಾ ಇದ್ದಾರೆ ಈ ವರ್ಗಗಳು ಅಂದ್ರೆ ಅದನ್ನು ಬಳಸ್ಕೊಳಕ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ ಅಂತ ಹೇಳಿದೆವು. ಅದ್ರದ್ದು
ಅದು ಒಂದ್ ಕಡೆ ನೀವು ಕಾಂಗ್ರೆಸ್ನ ಸಮರ್ಥನೆ ಮಾಡ್ಕೋತೀರಿ, ಇನ್ನೊಂದ್ ಕಡೆ ಅಲ್ಪಸಂಖ್ಯಾತರ ವಿಚಾರ, ಅನುದಾನದ ವಿಚಾರನ ಹಿಂಗ್ ಹೇಳ್ತೀರಿ.
ಅದು ನಮ್ಮ ಬೇಡಿಕೆ, ಇದು ಬಳಕೆ ಆಗಲಿ ಅಂತ ಹೇಳೋದು ಬೇಡಿಕೆ. ಅದು ಬಜೆಟ್ದಾಗ ಇಟ್ಟಿದ್ದಕ್ಕೆ ಸಂತೃಪ್ತಿ ವ್ಯಕ್ತಪಡಿಸ್ತಾ ಇದ್ದೇವೆ, ಸಮರ್ಥನೆ ಮಾಡ್ತೀವಿ, ಅದನ್ನು ಬಳಕೆ ಮಾಡ್ಕೋರಿ ಅಂತ ವಿನಂತಿ ಮಾಡ್ದಂಗೆ ಇದು.
ಅಲ್ಲ, ಅದು ಈಗ ಇದು ಒಂದು ಪ್ರಸ್ತಾಪ ಮಾಡಿದ್ರಿ ನೀವು ಏನಂದ್ರಿ, 4,500 ಕೋಟಿ ಅಂತ ಬಿಜೆಪಿ ಹೆದರ್ಕೊಂಡು ಈ ಪರಿಸ್ಥಿತಿಗೆ ನಾವು ಬಂದಿವಿ. ಅಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದಾರೆ ಮುಸಲ್ಮಾನರು ಯಾವಾಗಲೂ ಕಾಂಗ್ರೆಸ್ ಜೊತೆಗಿದ್ದಾರೆ ಅಂತ ಹೇಳಿ. ಅಂದ್ರು ಓಟ್ ತಗೊಳ್ತೀರಿ, ಅವ್ರಿಗೆ ಸೌಲಭ್ಯ ಕೊಡೋದಿಲ್ಲ, ನೀವು ಬಿಜೆಪಿ ಹೆದರ್ಕೊಂಡು ಅವ್ರಿಗೆ ಕೊಡೋದಿಲ್ಲ. ಅಂದ್ರೆ ನೀವು ಓಟು ಬೇಕು, ಆದ್ರೆ ಬಿಜೆಪಿ ಹೆದರಿಕೆನೂ ಬೇಕು. ಇದೆಂತ ಕಾಂಗ್ರೆಸ್ ಅದು?
ಈಗ ಮೊನ್ನೆ ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಬಹುತೇಕ ಎಲ್ಲ ಕಡೆ ಪೇಪರ್ದಾಗ ಬಂತು, ತಾವು ಓದಿರ್ಬೇಕು. ಕಾಂಗ್ರೆಸ್ನಲ್ಲಿರುವ RSSಗೆ ಹೆಲ್ಪ್ ಮಾಡೋಂಥ ಜನರನ್ನು ಹೊರಗೆ ಹಾಕಬೇಕಾದಂತ ಹೇಳಿದಾರೆ. ಆ ಬುದ್ಧಿಯವರು ಇಲ್ಲಿಯೂ ಇದ್ದಾರೆ, ಅವರು ಅಧಿಕಾರದಲ್ಲಿದ್ದಾರೆ, ಅವರು ಸುಧಾರಿಸ್ಬೇಕು.
ಇದಾರಲ್ಲ, ಯಾರು ಯಾರು ಅದಾರ?
ಯಾರು ಸಿದ್ದರಾಮಯ್ಯ?
ಯಾರದಾರಂದ್ರೆ ಇದ್ದಾರೆ, ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಅಂಥವ್ರು ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಅಲ್ಲ, ಇದು ಬಜೆಟ್ ಮಂಡನೆ ಮಾಡಿದ್ದು ಸಿದ್ದರಾಮಯ್ಯ. ಅಲ್ಲಲ್ಲ, ಗಣ್ಯಾರ್ ಸಾಹೇಬ್ರ ಬಜೆಟ್ ಮಂಡನೆ ಮಾಡಿದ್ದು ಫೈನಾನ್ಸ್ ಮಿನಿಸ್ಟರ್ ಸಿದ್ದರಾಮಯ್ಯ. ಅಂದ್ರೆ ನಿಮ್ ಪ್ರಕಾರ ಅವರು ಏನು RSS ಕೈಗೊಂಬೆ ಅದಾರ ಏನು?
ಸರ್, ಸಮರ್ಥವಾದ ಒಂದು ಪ್ರಶ್ನೆ ಕೇಳ್ರಿ, ನಾವು ಉತ್ತರ ಹೇಳ್ತೀವಿ.
ಅಲ್ಲ, ಸಮರ್ಥನೆ ಪ್ರಶ್ನೆಗೆ ನೀವು ಪ್ರಶ್ನೆ ಕೇಳಿದ್ರೆ ಹೆಂಗೆ?
ಸಿದ್ದರಾಮಯ್ಯನವರು RSS ಪರವಾಗಿದ್ದಾರೆ ಅಂತ ಕೇಳಿದ್ರೆ ಇದು ಏನ್ ಇಂಥ ಪ್ರಶ್ನೆ ಕೇಳಿದ್ರೆ ಹೆಂಗ?
ಅಲ್ಲ, ನಾವು ಪ್ರಶ್ನೆ ಕೇಳತ್ತೀವಿ, ನೀವು ಉತ್ತರ ಕೊಡ್ರಿ ಬಿಡ್ರಿ, ಅದು ವಿಚಾರ ಅಲ್ಲ.
ಅಲ್ಲಲ್ಲ, ನಾವು ಉತ್ತರ ಕೊಡ್ತೀವಲ್ಲ ನೋಡ್ರಿ.
ನಮ್ಮ ಪ್ರಶ್ನೆಗೆ ನೀವು ಪ್ರಶ್ನೆ ಕೇಳಬೇಡ್ರಿ.
ಸಿದ್ದರಾಮಯ್ಯನವ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಒಂದೇ ಸಮುದಾಯ ಅಲ್ಲ, ಇಡೀ ಎಲ್ಲ ಸಮುದಾಯದವರು ಅವ್ರು ಬೆಂಬಲಕ್ಕಿದ್ದಾರೆ. ನಾ ಹೇಳಿದ್ದ ಅರ್ಥ ಅಂದ್ರೆ ರಾಹುಲ್ ಗಾಂಧಿಯವರೇ ಅದನ್ನು ಮಾಡ್ತಾ ಇದ್ದಾರೆ ಕೆಲಸ, ಅಂತ ವಿಚಾರ ಇದ್ದವ್ರಿಗೂ ಇಲ್ಲಿ ಆಸ್ಪದ ಬೇಡ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಅಲ್ಲ, ರಾಹುಲ್ ಗಾಂಧಿ ಹೇಳಿ.
ಒಂದ್ ನಿಮಿಷ, ನಾವು ಒಂದು ನಿಮಿಷ ಅದು ಹೇಳ್ತೀನಿ.
ಹೆದರ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿ ಒತ್ತಡಕ್ಕೆ ಮನೆಯವರು ಇದಾರೆ ನಮ್ಮಲ್ಲಿ, ನಮ್ಮ ಪಕ್ಷದಾಗೂ ಇದ್ದಾರೆ ಬಿಜೆಪಿ ಒತ್ತಡಕ್ಕೆ ಮನೆಯವರು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಯಾರಾದ್ರೂ ಪರ್ಟಿಕ್ಯುಲರ್
ಬಹಿರಂಗವಾಗಿ ಓಟ್ ತಗೊಳ್ಳುವಾಗ ಬಹಳ ಬಹಿರಂಗವಾಗಿ ತಗೋತಾರೆ, ಸಹಾಯ ಮಾಡುವಾಗ ಗುಪ್ತ ಗುಪ್ತ ಮಾಡ್ಬೇಕಂತಾರೆ ನಮ್ಮ ಕಾಂಗ್ರೆಸ್ದಾಗನು ಸಚಿವರು ಶಾಸಕರುಗಳು.
ಅಲ್ಲ, ರಾಹುಲ್ ಸರ್ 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 ರಾಹುಲ್ ಗಾಂಧಿ ಅವ್ರಿಗೆ ಹೆಲ್ಪ್ ಮಾಡ್ದಂಗ ಆಗತ್ತ. ಯಾರಾದ್ರೂ ಒಂದು ಹೇಳ್ಬಿಡ್ರಿ.
ಯಾರು ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ, ಈಗ ಡಿಕ್ಲೇರ್ ಮಾಡ್ತಾರೆ ಅವರು.
ಈಗ ಹಂಗಿದ್ರೆ ಬರೇ 4 ನೀವು ಹೇಳೋ ಪ್ರಕಾರ
ನನ್ನ ಆ ಶಕ್ತಿ ಆ ಸ್ಟೇಜ್ನಾಗ ನಾ ಇಲ್ಲ, ಆ ಲೆವೆಲ್ಗೆ ನಾ ಇಲ್ಲ, ಅವರೇ ಹುಡುಗಿ ತೆಗಿತಾ ಇದ್ದಾರಲ್ಲ.
ಅಲ್ಲ, ನೀವು ಗಣೇಶ್ ಅವ್ರೆ, ನೀವು ಹೇಳೋ ಪ್ರಕಾರ 25,000 ಕೋಟಿ ಕನಿಷ್ಠ ಬಜೆಟ್ ಕೊಡ್ಬೇಕಾಗಿತ್ತು ಅಂತೀರಿ.
ಹೌದು
ಈಗ ಹಿಂದಿನ ಮುಖ್ಯಮಂತ್ರಿ ಅವರೇ ಆಗಿದ್ರು, ಈ ಸಾರಿನ ಮುಖ್ಯಮಂತ್ರಿ ಅವರೇ ಆಗಿದ್ದಾರೆ. ಬರೀ 4,500 ಯಾಕೆ ಕೊಟ್ಟರು?
ಹೌದು
ಮುಸಲ್ಮಾನರ ಪರವಾಗಿ ಓಟ್ ತಗೊಂಡು ಕನಿಷ್ಠ 10,000 ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ?
ಸರ, ನಾವು ಅವ್ರಿಗೆ ವೈಯಕ್ತಿಕ ಡಿಮಾಂಡ್ ಮಾಡ್ತೀವಿ, ಇದು
ಅಲ್ಲ, ಡಿಮಾಂಡ್ ಇಲ್ಲ, ಅದು ಡಿಮಾಂಡ್ ಬೇಡ.
ಕೊಡಬೇಕಾಗಿತ್ತು.
ನೀವೇ ಹೇಳುದು ಅವರು ಮುಸಲ್ಮಾನ್ ಪರವಾದ ಎಲ್ಲ ಜನ ಪರವಾಗಿದ್ದಾರೆ ಅಂದ್ರೆ 10,000 ಕೋಟಿ ಕನಿಷ್ಠ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವರು ಒಂಥರ ಬಿಜೆಪಿಗೆ ಹೆದರ್ಕೊಂಡು ಹೆಚ್ಚು ಕೊಟ್ರೆ ಏನಾರ ಆಗ್ತೈತಿ, ಮತ್ತೆ ಬೈಯಕ್ ಚಾಲು ಮಾಡ್ತಾರೆ ಅಂತ ಹೇಳಿ ಹೆದರ್ಕೊಂಡು ಇಳಿದಾರ.
ಬಿಜೆಪಿಗೆ ಹೆದರೋದು ಜಾಯಮಾನ ಸಿದ್ದರಾಮಯ್ಯಂದಿಲ್ಲ, ಅದನ್ನು ತಿಳ್ಕೊರಿ ಮೊದಲು.
ಸರಿ, ಗ್ಯಾರಂಟಿ ಯೋಜನೆಗಳಿಗೆ ಪರಿಶಿಷ್ಟರ ಹಣ ಉಪಯೋಗ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ದವ್ರು ಹೇಳೋದೇನು, ಪರಿಶಿಷ್ಟರು ಕೂಡ ಗ್ಯಾರಂಟಿ ಒಳಗೆ ಬರ್ತಾರೆ, ಹಂಗಾಗಿ ಅವ್ರ ಅನುದಾನ ಬಳಕೆ ಮಾಡ್ತಾರೆ. ಪರಿಶಿಷ್ಟರ ಹಣದ ರೀತಿಯೇ ಇತರೆ ನಿಗಮಗಳು ಅಲ್ಪಸಂಖ್ಯಾತರ ಹಣನೂ ಕೂಡ ಅದ್ರೊಳಗೆ ಗ್ಯಾರಂಟಿ ಅವ್ರು ಬರ್ತಾರೋ ಇಲ್ಲೋ, ಮತ್ತೆ ಅವ್ರ ಅನುದಾನ ಯಾಕೆ ಮಾಡ್ತಾ ಇಲ್ಲ?
ಬರ್ತಾರೆ,
ಬರೀ ಪರಿಶಿಷ್ಟರ ಅನುದಾನನೇ ಯಾಕೆ ಬಳಕೆ ಮಾಡ್ತಾ ಇರೋದು? ಇತರೆ ನಿಗಮಗಳ ಹಣನೂ ಬಳಕೆ ಮಾಡ್ಲಿ, ಆ ನಿಗಮದವರು ಬರ್ತಾರಲ್ಲ.
ಬಳಕೆ ಮಾಡಿಲ್ಲ ಅಂತ ಎಚ್ ಸಿ ಮಾದೇವಪ್ಪನವರು ಕಂಪ್ಲೀಟ್ ವಿವರಣೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಕಾಂಗ್ರೆಸ್ ಹೆಸರಿಗೆ ಅದನ್ನ ಟೀಕೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಮೇಲೆ ಟೀಕೆ ಮಾಡ್ತಾ ಇದ್ದಾರೆ, ಬಳಕೆ ಆಗಿಲ್ಲ ಅಂತ ನಾವು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಮಾದೇವಪ್ಪನವರು. ಮಾದೇವಪ್ಪನವರು ಒಬ್ಬ ಒಳ್ಳೆ ಮೇಧಾವಿ ಮತ್ತು ಬಹಳ ಅಭ್ಯಾಸ ಮಾಡಿದಂಥ ಒಬ್ಬ ಸಚಿವರವರು. ಈ ಸ್ಕೀಮ್ಗಳನ್ನು ತಂದಿದ್ದೇ ಅವರು, ಇಂಪ್ಲಿಮೆಂಟ್ ಮಾಡೋರು ಅವರು. ಅವ್ರು ಇಂಥದ್ದು ಆಸ್ಪದ ಕೊಡಲ್ಲ ಅವರು, ಆ ಸಚಿವರಾಗಿ ಅವ್ರು ಆಸ್ಪದ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ, ಮನೆ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಬಿಜೆಪಿಯವರು ಸುಳ್ಳು ಟೀಕೆ ಮಾಡ್ತಾ ಇದ್ದಾರೆ.